ನಾನೀಗ ಹಾಲಿನ ಪುಡಿಯಿಂದ ಜಾಮೂನನ್ನು ಮಾಡೋದನ್ನು ಹೇಳಿಕೊಡ್ತಾ ಇದ್ದೀನಿ. ಒಂದು ಗ್ಲಾಸ್ ಹಾಲಿನ ಪುಡಿ ಹಾಗೂ ನಾಲ್ಕು ಟೇಬಲ್ ಸ್ಪೂನ್ ಮೈದಾ ಹಾಗೂ ಎರಡು ಟೇಬಲ್ ಸ್ಪೂನ್ ಬಾಂಬೆ ರವೆ ತೆಗೆದುಕೊಳ್ಳಿ ಹಾಗೂ ಒಂದು ಟೇಬಲ್ ಸ್ಪೂನ್ ಬೇಕಿಂಗ್ ಪೌಡರ್ ಹಾಕಿಕೊಳ್ಳಿ ಹಾಗೂ ಇದನ್ನು ಹಾಲಿನಲ್ಲಿ ಕಲಿಸ್ಕೊಳ್ಬೇಕು. ನೋಡಿ ಫ್ರೆಂಡ್ಸ್, ಇಷ್ಟು ಸ್ಮೂತಾಗಿ ನಾದಿಕೊಳ್ಳಬೇಕು. ಇದನ್ನು ಒಂದು ಹತ್ತು ನಿಮಿಷ ಅಥವಾ ಒಂದು ಐದು ನಿಮಿಷ ರೆಸ್ಟಿಗೆ ಬಿಡಬೇಕು. ಒಂದು ಮೇಲೆ ಪ್ಲೇಟನ್ನು ಮುಚ್ಚಿ ರೆಸ್ಟಿಗೆ ಬಿಡಿ. ನೋಡಿ ಫ್ರೆಂಡ್ಸ್, ರೆಸ್ಟಿಗೆ ಬಿಟ್ಟಿದ್ದೀವಲ್ಲ, ಅದು ಐದು ನಿಮಿಷ ರೆಸ್ಟಿಗೆ ಆಗೋಳಗಾಗಿ ನಾವಿಲ್ಲಿ ಅರ್ಧ ಕೆ ಜಿ ಸಕ್ಕರೆಯನ್ನು ತೆಗೆದುಕೊಂಡಿದ್ದೀನಿ. ಅರ್ಧ ಕೆ ಜಿ ಸಕ್ಕರೆಗೆ ಅದು ಮುಳುಗುವಷ್ಟು ನೀರನ್ನು ಹಾಕಬೇಕು. ತುಂಬ ಗಟ್ಟಿ ಪಾಕ ಮಾಡಬಾರ್ದು, ತಿಳಿಯಾದ ಪಾಕವನ್ನು ಮಾಡಬೇಕು. ಅದನ್ನು ನಾನೀಗ ಗ್ಯಾಸಿನ ಮೇಲಿಟ್ಟು ಪಾಕವನ್ನು ಮಾಡ್ತೀನಿ. ಈ ಕಡೆ ಎಣ್ಣೆಯನ್ನು ಕಾಯಲಿಡ್ತಾ ಇದ್ದೀನಿ. ಎಣ್ಣೆ ಕಾಯಲು ಜೀರೋ ಫ್ಲೇಮಲ್ಲಿ ನಾನು ಎಣ್ಣೆಯನ್ನು ಕಾಯಿಸ್ತಾ ಇದ್ದೀನಿ. ಯಾಕೆಂದರೆ ನಾವು ಅದನ್ನು ಉಂಡೆಗಳಾಗಿ ಮಾಡಬೇಕಲ್ಲ. ಈ ಕಡೆಗೆ ಪಾಕ್ ಮಾಡಲಿಕ್ಕೆ ಇಟ್ಟಿದ್ದೀನಿ, ಈ ಕಡೆಗೆ ಮೀಡಿಯಮ್ ಇದರಲ್ಲಿ ಎಣ್ಣೆಯನ್ನು ಇಟ್ಟಿದ್ದೀನಿ. ನಾವು ಜಾಮೂನ್ ಉಂಡೆ ಮಾಡುವಾಗ ಸೀಳಬಾರ್ದು, ಅದು ಪ್ಲೇನಾಗಿ ಎಲ್ಲಿಯೂ ಒಡೆಯದ ಹಾಗೆ ಮಾಡಿಕೊಳ್ಳಬೇಕು. ನೋಡಿ ಫ್ರೆಂಡ್ಸ್, ಸೈಜ್ ಸಣ್ಣದು ದೊಡ್ಡದಾದರೂ ನಡೆಯುತ್ತೆ. ಅದೇ ಒಂದೇ ಸೈಜಲ್ಲಿ ಮಾಡಬೇಕಂತೇನಿಲ್ಲ. ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜನ್ನು ನಾವು ಮಾಡಿಕೊಳ್ಬೇಕು. ಸ್ವಲ್ಪ ಮಾಡುವಾಗ ಕೈಗೆ ಎಣ್ಣೆ ಹಚ್ಕೊಂಡು ಮಾಡಿದರೆ ನಮ್ಮ ಕೈಗೆ ಮೆತ್ತುಕೊಳ್ಳೋದಿಲ್ಲ, ಅದು ತುಂಬ ಸ್ಮೂತಾಗಿ ಆಗುತ್ತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಈಗ ಪಾಕ ರೆಡಿಯಾಗಿದೆ. ತುಂಬ ಗಟ್ಟಿಯಾಗಿ ಮಾಡೋ ಹಾಗಿಲ್ಲ ನಾವು ಪಾಕ, ಇದು ಸಕ್ಕರೆ ಕರಗಿದೆ ಸಾಕು. ಈಗ ನಮ್ಮ ಪಾಕ ರೆಡಿಯಾಗಿದೆ. ಇದರಲ್ಲಿ ನ್ಯಾಚುರಲ್ ಫ್ಲೇವರ್ಗೋಸ್ಕರ ನಾನು ಏಲಕ್ಕಿಯನ್ನು ಹಾಕ್ತಾಯಿದ್ದೀನಿ.
ನೋಡಿ, ನಮ್ಮ ಎಣ್ಣೆನೂ ಕಾದಿದೆ. ಎಣ್ಣೆ ತುಂಬ ಕಾಯೋ ಹಾಗಿಲ್ಲ, ಯಾಕೆಂದರೆ ಜಾಮೂನು ಕಪ್ಪಗಾಗುತ್ತೆ ಅದು. ಆದ್ದರಿಂದ ನಾವು ಜಾಮೂನು ಹಾಕಿದ ನಂತರ ನಿಧಾನವಾಗಿ ಅದು ತಾನೇ ಮೇಲೆ ಬರಬೇಕು. ನೋಡಿ, ನಮ್ಮ ಎಣ್ಣೆ ಕಾದಿದೆ ನೋಡಿ ಫ್ರೆಂಡ್ಸ್. ನಿಧಾನವಾಗಿ ಅದು ತಾನೇ ಮೇಲೆ ಬರಬೇಕು. ಎಣ್ಣೆ ತುಂಬ ಕಾಯಿಸಿದರೆ ಮೇಲೆ ಕಪ್ಪಗಾಗಿ ಒಳಗಡೆ ಬೇಯೋದಿಲ್ಲ ಅದು. ಎಷ್ಟು ಚೆನ್ನಾಗಿ ಉಬ್ಬುತ್ತಿದೆ ನೋಡಿ ಫ್ರೆಂಡ್ಸ್. ಇನ್ನು ಕಂದು ಬಣ್ಣ ಬರೋವರೆಗೂ ನಾವು ಎಣ್ಣೆಯಲ್ಲಿ ಕರಿಬೇಕು. ನೋಡಿ ಎಷ್ಟು ತುಂಬ ದೊಡ್ಡ ದೊಡ್ಡದಾಗಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದಾಗಿ ಕಂದು ಬಣ್ಣ ಬಂದಿದೆ ನೋಡಿ. ನೋಡಿರಿ, ಯಾವುದೂ ಆರ್ಟಿಫಿಷಿಯಲ್ ಕಲರ್ ಇಲ್ಲ, ಆರ್ಟಿಫಿಷಿಯಲ್ ವಸ್ತುವನ್ನು ಯಾವುದೂ ಹಾಕಿಲ್ಲ. ಕೇವಲ ಒಂದು ಗ್ಲಾಸ್ ಹಾಲಿನ ಪೌಡ್ರು ಹಾಗೂ ಮೈದಾ, ಬೇಕಿಂಗ್ ಪೌಡರ್ ಹಾಗೂ ಸಣ್ಣ ರವೆ. ಇಲ್ಲಿ ಬಾಂಬೆ ರವಾನು ಅಂತಾರೆ ನಮ್ಮ ಕಡೆಗೆ. ಈಗಲೇ ಸ್ವಲ್ಪ ಬಿಸಿ ಇರುವಾಗಲೇ ಪಾಕದಲ್ಲಿ ಹಾಕಿಬಿಡಬೇಕು. ಕೇವಲ ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆಯಲ್ಲಿ ಜಾಮೂನೆಲ್ಲ ಪಾಕವನ್ನು ಹೀರ್ಕೊಂಡು ಬಿಟ್ಟಿರ್ತೇನೆ ನೋಡಿ ಫ್ರೆಂಡ್ಸ್, ಹೀರ್ಕೊಂಡು ಬಿಟ್ಟಿರ್ತೇನೆ ನೋಡಿ ಫ್ರೆಂಡ್ಸ್. ನಾನು ನಿಮಗೆ ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ, ಎಷ್ಟು ದೊಡ್ಡ ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ದೊಡ್ಡದಾಗಿ ಬಂದಿದೆ. ಈಗ ಅರ್ಧ ಗಂಟೆ ಆಗಿದೆ. ನಾನು ನಿಮಗೆ ಜಾಮೂನು ತೋರಿಸ್ತೀನಿ ನೋಡಿ. ಎಲ್ಲವೂ ಕೆಳಗಡೆ ಹೋಗಿ ಕೂತ್ಕೊಂಡು ಬಿಟ್ಟಿದೆ, ಎಲ್ಲ ಪಾಕ ಹಿರ್ಕೊಂಡಿದೆ. ನಾನು ನಿಮಗೆ ಒಂದು ತೆಗೆದು ತೋರಿಸ್ತೀನಿ ನೋಡಿ.
ನೋಡಿ ಫ್ರೆಂಡ್ಸ್, ಎಷ್ಟು ಸ್ಮೂತಾಗಿ ಬಂದಿದೆ. ಪಾಕ ಎಲ್ಲ ಹೀರ್ಕೊಂಡು ಬಿಟ್ಟಿದೆ.